ಕೆ ಎಚ್ ಪುಟ್ಟಸ್ವಾಮಿಗೌಡ ಸಾಹೇಬ್ರೆ, ಸಹೋದ್ಯೋಗಿ ಮಿತ್ರರಾದಂತಹ ಗೀತಾ ಮೇಡಮ್ ಅವರೇ, ನಮ್ಮ ಚೆನ್ನಪ್ಪ ಗೌಡ್ರೆ ಹಾಗೂ ಎಲ್ಲ ನಮ್ಮ ಶ್ರೀನಿವಾಸ್ ಪ್ರಿನ್ಸಿಪಾಲ್ ಸರ್ ಅವರೇ ಹಾಗೂ ನಮ್ಮ ಎಲ್ಲ ಶಾಸಕರ ಆಪ್ತರವರೇ ಹಾಗೂ ಇಲ್ಲಿ ಕೇಂದ್ರ ಬಿಂದುಗಳಾದಂತಹ ಎಲ್ಲ ವಿದ್ಯಾರ್ಥಿಗಳೇ, ಇದು ಹೇಗಾಯಿತು ಅನ್ನೋದು, ಇದಕ್ಕೆ ಮೇನ್ ಕಾರಣೀಕರ್ತರು ಯಾರು? ಗೌರಿಬಿದನೂರಿನಲ್ಲಿ ಈ ತರ ಒಂದು ಸುಮಾರು ನೂರು ಜನಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡಿ ಅಂತ ಯಾವ್ದಾದ್ರು ಮೂಲ ಕಾರಣೀಕರ್ತರು ಯಾರಾದ್ರೂ ಇದ್ರೆ ಶಿಕ್ಷಣ ಪ್ರೇಮಿಯಾದಂತಹ ನಮ್ಮ ಸನ್ಮಾನ್ಯ ಶಾಸಕರು. ಯಾಕಂದ್ರೆ ಅಪ್ ಟು ಡಿಗ್ರಿ ತನಕನು ನೀವು ಎಲ್ ಕೆ ಜಿಯಿಂದ ಡಿಗ್ರಿ ತನಕನು ನಿಮಗೆ ಯಾರಾದ್ರೂ ಒಬ್ರಿಲ್ಲ ಒಬ್ರು ದಾರಿ ತೋರಿಸ್ತಾನೆ ಇರ್ತಾರೆ, ನೀನ್ ಅದನ್ನು ಓದು ಇದನ್ನು ಓದು ಅಂತೇಳಿ. ಒಂದು ಸಲ ನೀವು ಡಿಗ್ರಿ ಮುಗಿದ ತಕ್ಷಣ ಎಲ್ಲನೂ ಬ್ಲಾಂಕ್ ಆಗ್ಬಿಡುತ್ತೆ, ಮೈಂಡ್ ಬ್ಲಾಕ್ ಆಗ್ಬಿಡುತ್ತೆ. ಏನಪ್ಪ ನೆಕ್ಸ್ಟ್, what next? ನಾನು ಡಿಗ್ರಿ ಓದಿದ್ದೀನಿ, ನಾನು ಈ ಕಡೆ ಎಂ ಎಸ್ ಸಿ ಮಾಡಿದ್ದೀನಿ, ಎಂ ಬಿ ಎ ಮಾಡಿದ್ದೀನಿ, ಎಂ ಸಿ ಎ ಮಾಡಿದ್ದೀನಿ, ಮಾಸ್ಟರ್ ಡಿಗ್ರಿನೂ ಮಾಡಿದ್ದೀನಿ, ಬಟ್ ಏನ್ ಮಾಡೋದು, what next? ಹೊಟ್ಟೆ ತುಂಬಲ್ಲಲ್ಲ ಡಿಗ್ರಿ ತಗೊಂಡ್ರೆ. ಆದ್ರೆ ಯಾವ್ದಾದ್ರೂ ಒಂದು ನೌಕರಿ ಸೇರ್ಬೇಕು, ನಾನು ಯಾವ್ದಾದ್ರೂ ಒಂದು ಸರ್ವಿಸ್ ಮಾಡ್ಬೇಕು, ಏನ್ ಮಾಡ್ಬೇಕು, ಯಾವ ಬುಕ್ಸ್ ಓದ್ಬೇಕು, ಪರೀಕ್ಷೆ ಅಂತಾರೆ, ಪರೀಕ್ಷೆ ಬರಿಬೇಕಾದ್ರೆ ನಾನು ಯಾವ ಬುಕ್ಸ್ ಓದ್ಬೇಕು, ಎಲ್ಲಿ ಕೋಚಿಂಗ್ ಹೋಗ್ಬೇಕು, ನನ್ಗಿರುವಂತ ಹಣಕಾಸಿನ ಪರಿಸ್ಥಿತಿಯಲ್ಲಿ ನಾನು ಡೆಲ್ಲಿಗೆ ಅಥವಾ ಬೆಂಗಳೂರಿಗೆ ಹೋಗಿ ಅಲ್ಲಿದ್ದು ಓದಕ್ಕಾಗತ್ತಾ? ಆ ಒಂದು ಸಂಸ್ಥೆಗಳು ಕೇಳುವಂತ ಲಕ್ಷಾಂತರ ರೂಪಾಯಿಗಳನ್ನ ನನ್ನ ಕಡೆ ಕೊಡಕ್ಕಾಗತ್ತಾ? ಅಲ್ಲಿ ಮನೆ ಅಥವಾ ರೂಮ್ ಮಾಡಿ ಅಥವಾ ಪಿ ಜಿ ಮಾಡಿ ನನ್ನ ಕಡೆ ಇರಕ್ ಆಗತ್ತಾ? ಅಷ್ಟು ದೂರದೊಳಗೆ, ಅಷ್ಟು ದೂರದಕ್ಕೆ ನನ್ನ ಫ್ರೆಂಡ್ಸು, ನನ್ನ ತಂದೆ ತಾಯಿ ನನ್ನ ಒಬ್ಬಳನ್ನೇ ಅಥವಾ ಒಬ್ಬರನ್ನೇ ಕಳಿಸ್ತಾರ? ನಾನು ಎಲ್ ಕೆ ಜಿಯಿಂದ ಹಿಡಿದು ಡಿಗ್ರಿವರೆಗೂ ನಾನು ಗೌರಿಬಿದನೂರು ಅಥವಾ ಚಿಕ್ಕಬಳ್ಳಾಪುರ ಬಾರ್ಡರ್ನೇ ದಾಟಿಲ್ಲ. ಅಂತ ಹೆಣ್ಮಗಳನ್ನ ದೂರದ ಹೈದರಾಬಾದ್ಗೋ ಡೆಲ್ಲಿಗೋ ಅಥವಾ ಬೆಂಗಳೂರಿಗೆ ನನ್ನ ಪೇರೆಂಟ್ಸ್ ಕಳಿಸ್ತಾರ? ನಾನು ಎಲ್ಲಿ ಓದ್ಬೇಕು? ಅಥವಾ ಅಲ್ಲಿ ಹೋಗಿ ಓದಿದ ತಕ್ಷಣ ಗೌರ್ಮೆಂಟ್ ಜಾಬ್ ತಗೋಬೇಕಂದ್ರೆ ದುಡ್ಡೇ ಕೊಡ್ಬೇಕಾ? ದುಡ್ಡಿದ್ರೆ ಎಕ್ಸಾಮ್ ಪಾಸ್ ಆಗ್ತಾರ? ಸುಮಾರು ವರ್ಷಗಳಿಂದ ಪ್ರಿಪರೇಷನ್ ನಡೆಸ್ತಾ ಇದ್ದಾರೆ, ಅವ್ರ ಜೊತೆ ನಾನು ಕಾಂಪಿಟೇಷನ್ ಮಾಡಕ್ಕಾಗತ್ತಾ? ಇವಾಗ ನಾನು ಡಿಗ್ರಿ ಮುಗಿಸಿ ಇವಾಗ ಇವಾಗ ಈ ಕಾಂಪಿಟೇಟಿವ್ ಜಗತ್ತಿಗೆ ನಾನು ಕಾಲಿಟ್ಟಿದ್ದೀನಿ, ಅವ್ರನ್ನೆಲ್ಲ ಓವರ್ಟೇಕ್ ಮಾಡಕ್ ನನ್ಗೆ ಆಗುತ್ತಾ? ಇರೋ ಕಡಿಮೆ ಪೋಸ್ಟ್ ಅಲ್ಲಿ ನಾನು ಒಬ್ಬನ ಅಥವಾ ಒಬ್ರು ಆಗಕ್ ಆಗುತ್ತಾ ಅನ್ನೋ ಸಾವಿರಾರು ನೂರಾರು ಡೌಟ್ಸ್ಗಳನ್ನ ತಾವಿಲ್ಲಿ ಹೊತ್ಕೊಂಡು ಬಂದಿದ್ದೀರಿ. ಆ ಎಲ್ಲ ಡೌಟ್ಸ್ಗಳಿಗೂ ಇದಕ್ಕೆ ಈ ಒಂದು ಇದರಲ್ಲಿ ಸೊಲ್ಯೂಷನ್ ಸಿಗುತ್ತೆ.
ಇಲ್ಲಿ ಸುಸಜ್ಜಿತವಾದ ಕ್ಲಾಸ್ ರೂಮ್ಗಳಿದ್ದಾವೆ, ಪ್ರೊಜೆಕ್ಟರ್ ಇದ್ದಾವೆ, ನುರಿತ ಶಿಕ್ಷಕರಿದ್ದಾರೆ. ಮಾನ್ಯ ಶಾಸಕರು ನಮ್ಗೆ ಹೇಳಿದ್ದಾರೆ, ಇದಲ್ದೇನೆ ಕೂಡ ಸ್ಥಳೀಯವಾಗಿ ನುರಿತ ಶಿಕ್ಷಕರನ್ನು ಬಳಸಿಕೊಂಡು ಆಮೇಲೆ ಪ್ರತಿಷ್ಠಿತ ಧಾರವಾಡ ಮತ್ತು ಬೆಂಗಳೂರು ಅಂತ ಪ್ರತಿಷ್ಠಿತ ಏನ್ ಸಂಸ್ಥೆಗಳು ಏನಿದಾವಂತೆಲ್ಲ ಅವ್ರನ್ನೆಲ್ಲ ಅಲ್ಲಿ ಕಡೆ ಅಲ್ಲಿಂದ ಲೆಕ್ಚರ್ಸ್ನು ಕೂಡ ತಾವು ಕರೆಸಿ ನೂರಾರು ಜನಕ್ಕೆ ನಾವು ಕೋಚಿಂಗ್ ಕೊಡಬೇಕು. ನಾಳೆ ಇದರಲ್ಲಿ ನೂರು ಜನಕ್ಕೆ who knows, ಯಾರಿಗ್ ಗೊತ್ತು, ನಾಳೆ ಈ ನೂರು ಜನರಲ್ಲಿ ಎಷ್ಟೋ ಜನ ಕೆ ಎಸ್ ಅಧಿಕಾರಿ ಆಗ್ಬೋದು, ಯಾವುದೋ ತಾಲೂಕು ತಹಶೀಲ್ದಾರ್ ಆಗ್ಬೋದು. ನಾಳೆ ನಾಳೆ ನೀವು ಸಾಹೇಬ್ರ ಹತ್ರ ಬಂದು, ಸರ್ ನೀವು ಕಲಿಸಿದಂತ, ನೀವು ಬೆಳೆಸಿದಂತ ಒಂದು ಕೋಚಿಂಗ್ ಅಲ್ಲಿ ನಾನು ಕೋಚಿಂಗ್ ತಗೊಂಡು ಇವತ್ತು ಕೆ ಎಸ್ ಅಧಿಕಾರಿಯಾಗಿ ಈ ತಾಲೂಕು ತಹಶೀಲ್ದಾರ್ ಆಗಿದ್ದೀನಿ ಸರ್ ಅಂತ ಹೇಳಿದಾಗ ಸರ್ಗೆ ಆಗುವಷ್ಟು ನೆಮ್ಮದಿ ನೀವು ಒಂದು ಕೋಟಿ ರೂಪಾಯಿ ಅವ್ರು ಕೊಟ್ಟರು ಆಗೋದಿಲ್ಲ. ನಾಳೆ ಯಾವುದೋ ಒಂದು ಟೈಮಲ್ಲಿ ನೀವು ಪಿ ಎಸ್ ಐ ಆಗಿ, ಸರ್ ನಾನು ಇವಾಗ ನಿಮ್ ಕಲ್ಸಿ ನೀವು ಇದ್ರ ನಿಮ್ಮ ಟ್ಯೂಷನ್ ಅಲ್ಲಿ ನೀವು ಬೆಳೆಸಿದಂತ ಟ್ಯೂಷನ್ ಅಲ್ಲಿ ನಾನು ಪಿ ಎಸ್ ಐ ಆಗಿದ್ದೀನಿ ಸರ್, ಇವತ್ತು ನಾನು ಇಲ್ಲಿ ಪಿ ಡಿ ಒ ಆಗಿದ್ದೀನಿ, ಇವತ್ತು ನಾನು ಒಬ್ಬ I A S ಆಗಿದ್ದೀನಿ, ನಾನು I P S ಆಗಿದ್ದೀನಿ ಅಂತೆ ಅದರಂತ ಖುಷಿ ನಮ್ಮ ಶಾಸಕರಿಗೆ ಮತ್ತೊಂದಿಲ್ಲ ಅಂತ ಭಾವಿಸ್ತೀನಿ. ತವ ಎಲ್ಲರೂ ಕೂಡ ನಾವು ಹೋಗಿ ಶಾಸಕರನ್ನು ಭೇಟಿ ಮಾಡಿದಾಗ ಒಂದ್ ನಾಲ್ಕೈದು ಜನ ಸರ್ ಈ ತರ ಇದಾವಂತ ಹೇಳಿದಾಗ ಕಣ್ಣು ಮುಚ್ಚಿ ಗೋ ಹೆಡ್ ಅಂತಂದ್ರು. ಇನ್ನೊಬ್ರಿಗೆ ಬಹುಶಃ ಯಾರು ಹೇಳಕ್ ಆ ಥರ ಸಾಧ್ಯನೇ ಇಲ್ಲ. ಸರ್ ಇಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ವಿ, ಆಯ್ತು you go ahead. ಒಂದು ಮಾತು ಇದು ಬೇಡ ಅನ್ನೋ ಮಾತೇ ಅವರು ಬಾಯಿಂದ ಬರಲಿಲ್ಲ. ಎಷ್ಟೇ ದುಡ್ಡಾದ್ರೂ ಕೂಡ ನಾನಿದ್ದೀನಿ, ಇದನ್ನ ನೀವು ಮುಂದುವರಿಸಿ ಅಂತ ಧೈರ್ಯ ಕೊಟ್ಟರು ನಮಗೆ. ಸೊ ಕರ್ನಾಟಕದಲ್ಲಿ ತಮ್ಮೆಲ್ಲರೂ ಗಮನದಲ್ಲಿರಲಿ, ಇಡೀ ಕರ್ನಾಟಕದಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಇದ್ದಾವೆ. ಬಟ್ ಈ ಕ್ಷೇತ್ರದಲ್ಲಿ ಗೌರಿಬಿದನೂರಿನಲ್ಲಿ ಪ್ರಪ್ರಥಮವಾಗಿ ಶಾಸಕರ ಮಾದರಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕಾರ್ಯಕ್ರಮ ಕೇಂದ್ರ ತೆರೆದು ಇದೇ ಮೊದಲ ಬಾರಿ. ಬೇರೆ ಕಡೆ ಇದ್ರೂ ಕೂಡ ಅವ್ರು ಏನ್ ಮಾಡ್ತಾರೆ, ಸ್ಪಾನ್ಸರ್ ಮಾಡ್ತಾರೆ, ಈ ಇನ್ಸ್ಟಿಟ್ಯೂಟ್ಗೆ ಹೋಗಿ ನಾವು ಕಲಿಸ್ಕೊಡ್ತೀವಿ ಅಂತ. ಆದ್ರೆ ಸ್ವತಃ ತಾವೇ ನಿಂತು ಇದನ್ನ ಬೆಳೆಸಿ ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಏನಾದ್ರೂ ನಮ್ಗೆ ನಮ್ ಬೆನ್ನೆಲುಬಾಗಿ ನಿಂತವ್ರಂದ್ರೆ ಸಾಹೇಬ್ರು. ಸೊ ಸರ್, ನಮ್ಮ ಈ ಒಂದು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಅಧಿಕಾರಿಗಳ ಪರವಾಗಿ ತಮ್ಗೆ ನಾನು ವೈಯಕ್ತಿಕ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ತಾವು ಕೂಡ ನೂರಾರು ಕನ್ಸಿಟ್ಕೊಂಡು ಬಂದಿದ್ದೀರಿ. Try hard to get what you like ಅಂತಾರೆ. Try hard to get what you like, ಪ್ರಯತ್ನ ಪಟ್ರೆ ನೀನ್ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಹೇಳ್ತಾರೆ. ಆದ್ರಿಂದ ನೀವಿರೋ ಇಷ್ಟು ಜನರು ಒಬ್ಬ ಆಫೀಸರ್ ಆದ್ರೆ ಒಂದು ಮನೆ ತೆರಿತೈತಿ, ಒಂದು ಮನೆ ತೆರಿತೈತಿ. ನಿಮ್ಮ ಜೊತೆ ಇರೋರು, ನಿಮ್ಮ ಆತ್ಮೀಯರು, ಅವರೆಲ್ಲನೂ ಕೂಡ ಬೆಳೀತಾರೆ. ಇವಾಗ ನೀವು ಓದ್ತಾ ಇದ್ದೀರಿ. ಇವಾಗ ಉದಾಹರಣೆಗೆ ನಾನು ಓದ್ತಾ ಇದ್ದೆ, ನನಗೆ ಕಲ್ಸೋರು ಯಾರು ಇರಲಿಲ್ಲ, ಕಷ್ಟಪಟ್ಟು ಓದಿದೆ. ಇವಾಗ ನನ್ನ ಅಕ್ಕ, ತಂಗಿ, ನಮ್ಮ ಕಸಿನ್ ಬ್ರದರ್ಸು, ಸಿಸ್ಟರ್, ಅವ್ರಿಗೆ ನಾನು ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಆದರೂ ನಾನು ಸಹಾಯ ಮಾಡ್ಬೋದಲ್ಲ. ಅದೇ ಥರ ತಾವಾಗಿ ನೀವು ಬೆಳೆಯೋದಲ್ದೇ ಅವ್ರನ್ನೂ ಕೂಡ ಬೆಳೆಸಿ ಅಂತ ಆಶಿಸ್ತಾ, ನಾವು ಶಾಸಕರಿಗೆ ಒಂದು ಮಾತು ಕೊಟ್ಟಿದ್ದೀವಿ, ಸರ್ ಇದನ್ನು ತುಂಬ ಚೆನ್ನಾಗಿ ನಡೆಸ್ತೀವಿ, ಇಷ್ಟು ಜನರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಒಂದಿಲ್ಲ ಒಂದು ನೌಕರಿ ಇವ್ರು ಗಿಟ್ಟಿಸ್ಕೊಂಡೇ ಗಿಟ್ಟಿಸ್ಕೋತಾರೆ ಅಂತ ನನ್ನ ಮಾತು ಕೊಟ್ಟಿದ್ದೀವಿ. ಅದರ ಪ್ರಕಾರ ನಾವು ಕಷ್ಟಪಡೋಣ. ನೌಕರಿ ಬರುತ್ತಾ ಬಿಡುತ್ತಾ ಸೆಕೆಂಡ್ರಿ, ಇಮ್ಮಿಡಿಯೇಟ್ ಇಮ್ಮಿಡಿಯೇಟ್ ಬರದೇ ಇರ್ಬೋದು, ಬಟ್ ನೀವು ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಇನ್ನೊಂದು ಮೂರ್ನಾಲ್ಕು ವರ್ಷದಲ್ಲಿ ನೀವೊಬ್ಬ ಆಫೀಸರ್ ಆಗಿರ್ತೀರಾ ಅಂತ ಹೇಳ್ತಾ ತಾವು ಶಾಸಕರಿಗೆ ಭರವಸೆಯನ್ನು ಕೊಡೋಣ, ವಿಶ್ವಾಸದಿಂದ ಹೇಳೋಣ, ಸರ್ ನೀವು ಹಣಕಾಸು ಕೊಟ್ಟು, ಆಮೇಲೆ ನಮ್ಮ ಬೆನ್ನೆಲುಬಾಗಿ ಸಪೋರ್ಟ್, ಮಾರಲ್ ಸಪೋರ್ಟ್ ಕೊಟ್ಟು ಈ ಸಂಸ್ಥೆ ಅಂದ್ರೆ ಈ ಒಂದು ತಮಗೆಲ್ಲ ತರಬೇತಿ ಕಾರ್ಯಕ್ರಮ ನಡೆಯಕ್ಕೆ ಅನುವು ಮಾಡಿಕೊಟ್ಟಿದ್ದೀರಾ, ಇದನ್ನ ಉಳಿಸ್ಕೋತೀವಿ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಸಾಹೇಬರಿಗೆ ಆಶ್ವಾಸನೆಯನ್ನು ಕೊಡ್ತೀನಿ. ಕೊಟ್ಟು ಈ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.